ಈಗ ನೋಡಿ, ದೊಡ್ಡದಾಗಿರುವ ನೆಕ್ಕನ್ನು ನಮಗೆ ಸರಿಹೊಂದುವ ಆಕಾರಕ್ಕೆ ಮಾಡುವುದು ಹೇಗೆ ಅಂತ ಗೊತ್ತಾಯ್ತಾ? ನಮಗೊಂದು ಆಕಾರ ಬೇಕಾಗಿರುತ್ತೆ. ಆ ಆಕಾರಕ್ಕೆ ಯಾವುದಾದ್ರೂ ನಿಮ್ಮ ಹತ್ರ ಇರೋ ಚೂಡಿನೇ ಆಗಲಿ ಅಥವಾ ಸೀರೆ ಬ್ಲೌಸ್ ಆಗಲಿ ದೊಡ್ಡ ಆಕಾರದಲ್ಲಿದ್ದು ಇಲ್ಲಿ ತುಂಬ ಜಾಸ್ತಿ ಕಾಣಿಸ್ತಾ ಇದೆ, ಕುತ್ತಿಗೆ ಹತ್ರ ಹಾಕ್ಕೊಳ್ಳೋಕ್ಕೆ ಸರಿನೇ ಹೋಗ್ತಾ ಇಲ್ಲ, ಅಥವಾ ಒಂದು ಕಡೆ ಹಿಂಗೆ ಜಾರಿ ಹೋಗುತ್ತೆ ಅಂತ ಇದ್ದರೆ ನಿಮ್ಮ ಆಕಾರಕ್ಕೆ ಅದನ್ನು ಹೇಗೆ ಸರಿ ಮಾಡ್ಕೋಬೇಕು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಭುಜ, ಇಲ್ಲಿ ಕಂಕ್ಳಿರುತ್ತೆ, ಈ ಕಡೆಗೆ ಈ ಕಡೆಗೂ ಕಂಕ್ಳಿರುತ್ತೆ. ಇವಾಗ ಭುಜದ ಸೆಂಟ್ರ್ ಪ್ಲೇಸು ಹನ್ನೆರಡು ಇಟ್ಕೊಂಡಿದ್ದೀನಿ. ಇದು ಸೆಂಟ್ರ್ ಪ್ಲೇಸು, ಕೊರಳಿನ ಮಧ್ಯಭಾಗ, ಗೊತ್ತಾಯ್ತಾ? ಈ ಕಡೆಗೂ ಈ ಕಡೆಗೂ ತೆಗೆದಿರೋ ಜಾಗ ಜಾಸ್ತಿ ಆದರೆ ಇದು ಭುಜದಿಂದ ಉಳಿದಿರೋ ಭಾಗ, ಇಲ್ಲಿ ಇಲ್ಲಿ ತೋಳು ಹಚ್ಚಿರ್ತೀವಿ, ಇಲ್ಲಿ ಭುಜದಿಂದ ಉಳಿದಿರೋ ಜಾಗ, ಇಲ್ಲಿಂದ ಇಲ್ಲಿಗೆ ನಾವು ಎಷ್ಟು ತೆಗಿತೀವಿ ಅನ್ನೋದ್ರ ಮೇಲೆ ನೆಕ್ಕಿನ ಅಗಲ ಡಿಪೆಂಡ್ ಆಗಿರುತ್ತೆ. ನಮಗೆ ಬೇಕಾಗಿರೋದೆಷ್ಟು? ಎರಡು ಅಥವಾ ಎರಡೂವರೆ ಮೇಲೆ ತೆಗಿಬಾರ್ದು. ಎರಡು ತೆಗಿತೀವಿ ಅಥವಾ ಎರಡೂವರೆ ಮೇಲೆ ತೆಗಿಬಾರ್ದು, ತೆಗೆದ್ರೆ ತುಂಬ ಅಗಲ ಆಗೋಗುತ್ತೆ. ಈಗ ಕೆಲವೊಂದು ಸಮಯದಲ್ಲಿ ಅದಕ್ಕಿಂತ ಜಾಸ್ತಿ ತೆಗೆದು ಒಂದು ಮೂರು ಇಂಚು ತೆಗೆದಿರ್ತಾರೆ ಅಂತ ಇಟ್ಕೊಳ್ಳಿ, ಮೂರು ಅಥವಾ ಮೂರು ಕಾಲು ತೆಗೆದಿರ್ತಾರೆ. ಆವಾಗ ನಿಮಗೆ ಒಂದು ನೈಟಿದೆ ಆಗಲಿ ಅಥವಾ ಒಂದು ಬ್ಲೌಸಿಂದೇ ಆಗಲಿ, ಇಷ್ಟು ತೆಗೆದಾಗ ಅರ್ಧ ಇಂಚು ಜಾಸ್ತಿ ಆದರೆ ನಾವು ಹಾಕೊಂಡಾಗ ಓಪನ್ ನೆಕ್ಕಿದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆಗೋಗ್ಬಿಡುತ್ತೆ. ಹಿಂಗೆ ಹಾಕ್ಕೊಂಡಾಗ ಹಿಗ್ಬಿಟ್ಟು ಬೆನ್ನು ಅಗಲ ಆಗಿ ಇನ್ನೂ ಜಾಸ್ತಿ ಆಗೋಗ್ಬಿಡುತ್ತೆ. ಆವಾಗ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ. ಆವಾಗ ನಾವೇನು ಮಾಡಬೇಕು, ಈಗ ನೋಡಿ ಮೂರು ಮೂರುವರೆಗೆ ತೆಗೆದ್ರೆ ಎಷ್ಟು ಅಗಲ ಆಗುತ್ತೆ ಅಂತ ನೋಡೋಣ. ಇಲ್ಲಿ ಒಂದು ಐದು ಇಂಚು ಉದ್ದ ತೆಗೆದಿರ್ತೀನಿ, ಜಾಸ್ತಿ ಮಾಡೋಲ್ಲ.
ನೋಡಿ, ಈ ರೀತಿ ಆಗಿದೆ ನಿಮಗೆ ನೆಕ್ಕು. ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು ತೆಗೆದ್ರೆ ಇಷ್ಟಾಗಲ ಆಗ್ಬಿಟ್ಟಿದೆ ನೆಕ್ಕು. ಇದು ಸೆಂಟ್ರ್ ಪಾಯಿಂಟು. ನಿಮಗೆ ಕಟ್ ಮಾಡಬೇಕಾಗಿತ್ತು ಯಾ ಎಷ್ಟು, ಎರಡು ಅಥವಾ ಎರಡೂವರೆ ತೆಗಿಬೇಕಾಗಿತ್ತು. ಇಲ್ಲಿ ತುಂಬ ಅಗಲ ಆಗೋಗಿದೆ. ನಿಮಗೆ ಈ ಚಿಕ್ಕ ಆಕಾರ ಬೇಕಾಗಿದೆ, ಗೊತ್ತಾಯ್ತಾ? ಆವಾಗ ಏನು ಮಾಡ್ಕೋಬೇಕು ನಾವು, ಇದಾಗಲೇ ರೆಡಿ ಆಗೋಗ್ಬಿಟ್ಟಿದೆ blouse. ಆವಾಗ ನಾವು ಚಿಕ್ಕ ಆಕಾರಕ್ಕೆ ಯಾವ ರೀತಿ ಆಲ್ಟ್ರ್ ಮಾಡ್ಕೋಬೇಕು ಅನ್ನೋದನ್ನು ಈ ಈ ಅಳತೆಗೆ ಬೇರೆ ಇನ್ನೊಂದನ್ನು ನೆಕ್ಕನ್ನು ರೆಡಿ ಮಾಡಿ ಇಲ್ಲಿಗೆ ಯಾವ ರೀತಿ ಹಚ್ಚೋದು ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ, ಓಕೆನಾ? ಮೊದಲು ಅಳತೆ ಬ್ಲೌಸ್ನಲ್ಲಿ ಜಾಸ್ತಿ ಆಗಿರೋ ನೆಕ್ ಇದೆಯಲ್ಲ, ಆ ಅಳತೆ ಬ್ಲೌಸ್ನಲ್ಲಿ ನಿಮಗೆ ಕಂಡು ಹಿಡಿಯೋಕ್ಕೆ ಬರಬೇಕು, ಇವರು ಎಷ್ಟು ತೆಗೆದಿದ್ದಾರೆ, ಎಷ್ಟು ಜಾಸ್ತಿ ತೆಗೆದಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನೀವು ಅಳತೆ ಮಾಡ್ಕೋಬೇಕು. ಇವಾಗ ಏನು ಮಾಡಿದ್ದಾರೆ ಇವರು, ಮೂರು ಇಂಚು ತೆಗೆದುಬಿಟ್ಟಿದ್ದಾರೆ. ಅಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಕೂಳೆ ಹೋದರೆ ಮೂರುವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಮೂರುವರೆ ಹೋದರೆ ಇಲ್ಲಿಂದ ಇಲ್ಲಿಗೆ ಮೂರುವರೆ, ಟೋಟಲಿ ಏಳು, ಇಲ್ಲಿಂದ ಇಲ್ಲಿಗೆ ಏಳು ಇಂಚ್ ಬೇಕಾಗುತ್ತೆ. ಅದಕ್ಕೆ ನಾವು ಪ್ಲಸ್ ಒಂದು ಇಂಚು ಮಾಡ್ಕೋಬೇಕು. ಈ ಕಡೆಗೆ ಅರ್ಧ ಇಂಚ್ ಕೂಳೆ ಇದೆಯಲ್ಲ, ಒಂದು ಇಂಚ್ ಎಕ್ಸ್ಟ್ರಾ, ಈ ಕಡೆಗೆ ಒಂದು ಇಂಚ್ ಎಕ್ಸ್ಟ್ರಾ, ಅಲ್ಲಿಗೆ ಟೋಟಲಿ ಎಂಟು ಇಂಚ್ ಬಟ್ಟೆ ತೊಗೋಬೇಕಾಗುತ್ತೆ. ಇದಕ್ಕೆ ನಾವು ಆಲ್ಟ್ರ್ ಮಾಡೋಕ್ಕೆ ನೆಕ್ಕನ್ನು ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ, ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ. ಇಲ್ಲಿ ಅಳತೆ ನೋಡಿ, ಇಲ್ಲಿಂದ ಇಲ್ಲಿಗೆ ಆರು ಇಂಚು ಕರೆಕ್ಟಾಗಿರುತ್ತೆ, ಗೊತ್ತಾಯ್ತಾ? ಇದೇ ಪ್ರಮಾಣದಲ್ಲಿ ತೆಗ್ದಿರ್ತಾರೆ. ಹಾಕೊಂಡವಾಗ ಹಿಂಗೆ ಹಿಗ್ಗಿ ಜಾಸ್ತಿ ಆಗುತ್ತೆ. ಅದು ಜಾಸ್ತಿ ತೆಗ್ದಿದ್ದಾರೆ ಅಂತಲ್ಲ, ಇಷ್ಟೇ ತೆಗ್ದಿರ್ತಾರೆ ಅವರು. ಇಷ್ಟು ಎಷ್ಟು ತೆಗ್ದಿದ್ದಾರೆ ಅನ್ನೋದನ್ನು ನೀವು ಫಸ್ಟ್ ಅಂದಾಜು ಮಾಡ್ಕೋಬೇಕು. ಅದು ಗೊತ್ತಾದರೆ ಇದನ್ನು ಹಾಕೋಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಎಷ್ಟಾರು ತೆಗ್ದಿರಲಿ, ಇಲ್ಲಿ ನಾಲ್ಕು ಇಂಚೆ ತೆಗಲಿ, ಮೂರು ಇಂಚೆ ತೆಗಿಲಿ, ಇಲ್ಲಿ ಎಷ್ಟು ತೆಗ್ದಿರ್ತಾರೆ ಅಳತೆ ಮಾಡ್ಕೋಬೇಕು ಫಸ್ಟು ನೀವು, ಗೊತ್ತಾಯ್ತಾ? ಇಲ್ಲಿ ಐದು ಇಂಚು ಆಳ ಇಳಿಸಿದ್ದಾರೆ ಇವರು. ನಾವು ಇಲ್ಲಿ ಐದು ಇಂಚಿನ ಜೊತೆಗೆ ಒಂದು ಇಂಚ್ ಜಾಸ್ತಿ ಮಾಡ್ಕೋಬೇಕು, ಆರು ಇಂಚಿನ ಆಳ ಇಳಿಸ್ಬೇಕು.
ಅರ್ಧ ಇಂಚ್ ಸಾಕು. ಬಟ್ ಕಟ್ ಮಾಡಬೇಕಾದ್ರೆ ಅಥವಾ ವ್ಯತ್ಯಾಸ ಆದರೆ ಕಷ್ಟ ಆಗುತ್ತೆ ಅಂತ ಒಂದು ಇಂಚು ಇಟ್ಕೊಂಡಿದ್ದೀನಿ. ಈ ನೆಕ್ಕಿನ ನಕಲಿ ಇನ್ನೊಂದು ಮಾಡ್ತಾ ಇದ್ದೀವಿ, ಅಂದರೆ ಕಡಿಮೆ ಮಾಡ್ಕೊಳ್ಳಿದ್ದಕ್ಕೆ, ಗೊತ್ತಾಯ್ತಾ? ಇದಿಷ್ಟ ಆಯಿತು. ಈ ನೆಕ್ಕಿಗೆ ಇಷ್ಟು ಈ ಎಲ್ಲ ಕಡೆಗೂ ಒಂದೊಂದು ಇಂಚು ಜಾಸ್ತಿ ಮಾಡ್ಕೊಂಡಿದ್ದೀವಿ, ಗೊತ್ತಾಯ್ತಾ? ಈಗ ನಮಗೆ ಇದ್ರ ಸೆಂಟ್ರ್ ಪ್ಲೇಸನ್ನ ಗುರ್ತು ಮಾಡ್ಕೋಬೇಕು. ಎಂಟು ಇಂಚಿಂದು ಸೆಂಟ್ರ್ ಪ್ಲೇಸ್ ಇದೆಯಲ್ಲ, ಇದು ನಾಲ್ಕು, ಗೊತ್ತಾಯ್ತಾ? ಇಲ್ಲಿಂದ ನಮಗೆ ಯಾವ ಆಕಾರ ಬರಬೇಕು, ಈ ನೆಕ್ಕಿಗೆ ನಮಗೆ ಯಾವ ಆಕಾರ ಬರಬೇಕು, ಎಷ್ಟು ತೆಗಿಬೇಕಾಗಿತ್ತು? ನಮಗೆ ಎರಡು ಇಂಚು ತೆಗೆದಿದ್ದರೆ ಸಾಕಾಗ್ತಿತ್ತು, ಗೊತ್ತಾಯ್ತಾ? ಈ ಕಡೆ ಎರಡು ಇಂಚು, ಈ ಕಡೆ ಕಟಿಂಗು ಎರಡು ಇಂಚು ತೆಗೆದಿದ್ರೆ ಇಲ್ಲಿ ಅರ್ಧ ಇಂಚು ಹೋಗಿ ಎರಡೂವರೆಗೆ ಇದಾಗುತ್ತೆ. ನಿಮಗೆ ಇಲ್ಲಿ ಎಷ್ಟು ಬೇಕು? ಅವರು ಐದು ಇಂಚು ತೆಗ್ದಿದ್ದಾರೆ, ನಮಗೆ ಐದು ಇಂಚು ಉದ್ದ ಆಗುತ್ತೆ, ನಾಲ್ಕು ಇಂಚೆ ತಗೊಳ್ಳೋಣ. ಇಲ್ಲ ಅವ್ರು ಎಷ್ಟು ತೆಗ್ದಿರ್ತಾರೋ ಅಷ್ಟೇ ಉದ್ದ ತಗೊಂಡ್ರೆ ಇಲ್ಲಿ ಜಾಯಿಂಟ್ ಮಾಡಲಿಕ್ಕೆ ಸರಿ ಹೋಗಲ್ಲ. ಆದ್ದರಿಂದ ಒಂದು ಅರ್ಧ ಇಂಚು ಅಥವಾ ಒಂದು ಇಂಚು ವ್ಯತ್ಯಾಸ ಮಾಡ್ಕೊಳ್ಳಿ. ಇಲ್ಲಿ ನಾಲ್ಕು ಇಂಚು ನೀವು ಎಷ್ಟು ಬೇಕಾದರೂ ತೆಗಿಬೋದು. ಇಲ್ಲಿ ಮಾತ್ರ ಅಟ್ಯಾಚ್ ಮಾಡಿ, ಇಲ್ಲಿ ಇನ್ನೂ ಬೇಕಾದರೆ ಇದಕ್ಕಿಂತ ಉದ್ದ ಬೇಕಾದರೂ ತೆಗಿಬೋದು, ಗೊತ್ತಾಯ್ತಾ? ಆ ರೀತಿ ಬೇಕಾದರೂ ಮಾಡ್ಕೋಬಹುದು. ಇಲ್ಲಿ ನಾಲ್ಕು ಇಂಚು ಒಂದು ಫಾರ್ ಎಕ್ಸಾಂಪಲ್ ತೋರಿಸ್ಬೇಕಲ್ಲ, ಅದಕ್ಕೆ ಒಂದು ಇಂಚು ಕಡಿಮೆ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ಇನ್ನೂ ಕಡಿಮೆ ಬೇಕಾದರೂ ಮಾಡ್ಕೋಬೋದು, ಇಲ್ಲಿ ಉದ್ದ ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ಕಡಿಮೆ ಮಾಡಿಕೊಂಡಷ್ಟು ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ತೆಗಿತಾ ಹೋಗಬೇಕಾಗುತ್ತೆ. ಇಲ್ಲಿ ಇದಕ್ಕಿಂತ ಒಂದು ಇಂಚ್ ಕಡಿಮೆ ಮಾಡಿರೋದ್ರಿಂದ ಇಲ್ಲಿ ಮೂರು ಇಂಚ್ ತೆಗೆದಿದ್ದಾರೆ, ನಾವು ಎರಡು ಇಂಚ್ ತೆಗೆದಿದ್ದೀವಿ, ಗೊತ್ತಾಯ್ತಾ? ಈಗ ಇದಕ್ಕೆ ನಾವು ಆಕಾರ ಮಾಡ್ಕೋಬೇಕು. ನೋಡಿ, ಈ ಆಕಾರ ನಾವು ತೆಗಿಬೇಕು. ಈಗ ಇದನ್ನು ಕಟಿಂಗ್ ಮಾಡಬೇಕು ನೆಕ್ಕನ್ನು, ಗೊತ್ತಾಯ್ತಾ? ಈ ಆಕಾರ ಕಟ್ ಮಾಡಿ ಈ ನೆಕ್ಕನ್ನು ಫಿನಿಶ್ ಮಾಡಬೇಕು. ಈ ಭುಜ ಸೇರಿಸ್ಬಿಟ್ಟು ಎರಡೂ ಕಡೆದು ಆಗಿದ್ದರೆ ಹಿಂಭಾಗದ್ದು ಮುಂಭಾಗದ್ದು ಎರಡನ್ನು ಭುಜ ಸೇರಿಸ್ಬಿಟ್ಟು ಈ ನೆಕ್ ಫಿನಿಶಿಂಗ್ ಮಾಡಿಬಿಡ್ಬೇಕು. ಏನು ನೀವು ಪೈಪಿಂಗ್ ಹಚ್ಚುತ್ತೀರೋ ಅಥವಾ ಇದು ಹೆಮ್ಮಿಂಗಿಗೆ ಬಟ್ಟೆ ಇಟ್ಟು ಹಚ್ಚುತ್ತೀರೋ ಎಲ್ಲ ರೆಡಿ ಮಾಡ್ಕೊಂಡಾಗ ಅದು ಇಲ್ಲಿ ನಿಮಗೆ ಅರ್ಧ ಇಂಚ್ ಕೂಳೆ ಹೋಗಿ ಇಷ್ಟಕ್ಕೆ ನಿಲ್ಲುತ್ತೆ. ಇದೆಲ್ಲ ಒಳಗಡೆ ಮಡಿಸ್ಕೊಳ್ಳುತ್ತೆ. ಇಲ್ಲಿ ಅರ್ಧ ಇಂಚು ಕೂಳೆ ಹೋಗಿ ನಿಲ್ಲುತ್ತೆ. ಆವಾಗ ಇದೆಲ್ಲ ನೆಕ್ಕು ರೆಡಿಯಾಗಿರುತ್ತೆ. ಈ ನೆಕ್ಕು ಕೂಡ ರೆಡಿನೇ ಆಗಿದೆ, ಇದರಲ್ಲಿ ನಾವೇನೂ ಬಿಚ್ಚಿಲ್ಲ, ಇದು ಇಷ್ಟಕ್ಕೆ ಕರೆಕ್ಟಾಗಿದೆ. ಈ ನೆಕ್ ಕೂಡ ರೆಡಿಯಾಗಿದೆ. ಈ ನೆಕ್ಕಿನ ಮೇಲಕ್ಕೆ ಈ blouse ತೊಗೊಂಬಂದು ಇಲ್ಲಿ ಇಟ್ಟರೆ ಕರೆಕ್ಟಾಗಿ ಅದು ಇಲ್ಲಿ ಕೂರುತ್ತೆ. ಒಂದು ಇಂಚು ಇದಾಗಿ ಇಲ್ಲಿ ಎಲ್ಲ ಕಡೆಯೂ ಇದು ಮಾರ್ಜಿನ್ನು, ಕೂಳೆ ಮಾರ್ಜಿನ್ನು ಹೊಂದುವಂಗೆ ಈ ಬ್ಲೌಸನ್ನು ಇಲ್ಲಿಗೆ ತೊಗೊಂಬಂದು ಇಡಬೇಕು. ಇಟ್ಬಿಟ್ಟು ಇಲ್ಲಿಗೆ ಎಲ್ಲ ಕಡೆಗೂ ಪಿನ್ ಹಾಕಬೇಕು, ಎಲ್ಲ ಕಡೆಗೂ ಪಿನ್ ಮಾಡಬೇಕು. ಪಿನ್ ಮಾಡಾದಮೇಲೆ ಇದರಲ್ಲಿ ಹೊಲಿಗೆ ಇರುತ್ತೆ ನೋಡಿ, ತುದಿ ಹೊಲಿಗೆ. ತುದಿ ಹೊಲಿಗೆಗಾರು ಇಡ್ಬೋದು, ಇಲ್ಲ ಪೈಪಿಂಗ್ ಇದ್ದರೆ ಪೈಪಿಂಗ್ ಪಕ್ಕಕ್ಕಾದರೂ ಈ ಬಟ್ಟೆ ಮೇಲೆ ಇಟ್ಮೇಲೆ ಇಲ್ಲಿಗೆ ಹೊಲಿಗೆ ಹಾಕಿಬಿಟ್ರೆ ನಿಮಗೆ ನೆಕ್ಕು ಸಣ್ಣ ಆಗುತ್ತೆ. ಗೊತ್ತಾಯ್ತಾ? ನಾನು ಹೇಳಿದ್ದು ಅರ್ಥ ಆಯ್ತಲ್ಲ? ಈ ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಈ ರೀತಿ ಕಟ್ ಮಾಡಿಕೊಂಡು ಒಂದೊಂದು ಇಂಚಿನ ಮಾರ್ಜಿನ್ ಇಟ್ಕೊಂಡು ಎಲ್ಲ ಕಟ್ ಮಾಡ್ಕೊಂಡಿದ್ದೀರ. ಕಟ್ ಮಾಡಾದಮೇಲೆ ಈ ನೆಕ್ ಫಿನಿಶಿಂಗ್ ಮಾಡಬೇಕು. ನೆಕ್ ಫಿನಿಶಿಂಗ್ ಆದಮೇಲೆ ಇದನ್ನು ಹಾಗೆ ಇಟ್ಕೋಬೇಕು. ಈ ಬ್ಲೌಸನ್ನು ಇದ್ರ ಮೇಲೆ ತೊಗೊಂಬಂದಿಡಬೇಕು. ಈಗ ಬ್ಲೌ ಆ ಬ್ಲೌಸಿನ ಆಕಾರ ಎಲ್ಲಿಗೆ ಬರುತ್ತೆ? ಇಲ್ಲಿಗೆ ಬರುತ್ತೆ. ಒಂದು ಇಂಚು ಇದು ಮಾಡಿದ್ದೀರಲ್ಲ ಕೂಳೆ ನೋಡಿ, ಇಲ್ಲಿಗೆ ಬರುತ್ತೆ. ಇವಾಗ ಇಲ್ಲೆಲ್ಲ ಪಿನ್ ಮಾಡ್ಕೋಬೇಕು ಉದ್ದಕ್ಕೆ. ಆಮೇಲೆ ಈ ಬ್ಲೌಸಿನ ಆಕಾರಕ್ಕೆ ನೀವು ಹೊಲಿಗೆ ಹಾಕ್ಬೋದು. ಹೊಲಿಗೆ ಹಾಕಿದರೆ ಆವಾಗ ನೆಕ್ಕು ಸಣ್ಣ ಆಗೋಗುತ್ತೆ. ಇನ್ನೊಂದು ಐಡಿಯಾ ಏನು ಮಾಡ್ಬೋದು ಅಂದರೆ, ಈ ಬ್ಲೌಸಿಗೆ ಕಾಂಟ್ರಾಸ್ಟ್ ಬಟ್ಟೆ ಹಚ್ಚಿ ಇಲ್ಲಿ ಪಟ್ಟಿ ಹಚ್ದಂಗೆ ಹಚ್ಬೋದು. ಇಲ್ಲ ಗ್ರೀನು ಬ್ಲ್ಯಾಕು ಈ ಥರ ಇದ್ದರೆ ಇಲ್ಲಿಗೆ ಈ ಬ ಈ ಬಟ್ಟೆ ಮ ಇದು ಮಾಡ್ತೀರಲ್ಲ, ಇದನ್ನು ಗೋಲ್ಡನ್ ಬಟ್ಟೆ, ಗೋಲ್ಡನ್ ಕಲರ್ ಬಟ್ಟೆ ಹಾಕಿ ಇದು ಮಾಡ್ಬೋದು. ಆವಾಗ ಮಿಕ್ಸ್ ಆ್ಯಂಡ್ ಮ್ಯಾಚ್ ಆಗುತ್ತೆ, ಕಾಂಟ್ರಾಸ್ಟ್ ಬಟ್ಟೆನೂ ಆಗುತ್ತೆ, ಕಾಂಟ್ರಾಸ್ಟ್ ಬಟ್ಟೆ ಕೂಡ ಹಾಕ್ಬೋದು. ಆವಾಗ ನೀವು ಫ್ಯಾಷನ್ ಮಾಡಿದ್ದೀರಾ ಅಥವಾ ನೆಕ್ಕು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀರಾ ಅನ್ನೋ ರೀತಿ ಕಾಣಿಸುತ್ತೆ. ಅದು ಆಲ್ಟ್ರೇಷನ್ ನನಗೆ ಕಾಣಿಸಲ್ಲ. ಈ ರೀತಿ ನೀವು ಮಾಡ್ಕೊಂಡೋದ್ರೆ ತುಂಬ ಚೆನ್ನಾಗಾಗಿರುತ್ತೆ. ಗೊತ್ತಾಯ್ತಾ? ಈ ಪಾಠ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಹೊಲಿದು ನೀವೇ ನೀವೇ ಸ್ವತಃ ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಹೊಲಿದು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆಗಿ. ನಿಮಗಾಗಿ ಹೊಸ ಹೊಸ ವಿಡಿಯೋ ಮಾಡ್ತಾ ಇರ್ತೀನಿ. Thank you for watching.